ಹ್ಞೂ ಮತ್ತಿನ್ನೇನು ಸಮಾಚಾರ? ಹ್ಞೂ ನಿನ್ನ ಸೊಸಿ ಇದು ಏನವ ಸಮಾಚಾರ? ಚಂದ ನೋಡ್ಕೊಂತಾಳ ಇಲ್ಲ? ಚಂದಾಗ ನೋಡ್ಕೊಂತಾಳ ಯವ್ವ. ನನ್ನ ಪರಿಸ್ಥಿತಿ ನೋಡ್ಲೇ ಯವ್ವ. ಹ್ಞೂ ನಿನ್ನ ಗಂಡ ಮತ್ತೇನಾರ ದೇವಪ್ಪವಾಗಿ ಕಾಡಕತ್ತಾನು? ಆ ಅಜ್ಜನ ಹತ್ರ ಹೋಗಿ ಬಂದಿಂದ ಎಲ್ಲ ಸುದ್ದಾಗೈತಿಲ್ಲ ಯವ್ವ? ಎಲ್ಲ ಸುದ್ದಾಗೈತಿ, ಸುಮ್ಮನೆ. ಹ್ಞೂ ಮತ್ತ ಮನೆ ಯಾರು ಕೇಳಿಸ್ಕೊಂಡಾರ. ನಿನ್ನ ಸೊಸಿನ ಪಕ್ಕ ಇದ್ದಂಗದ ಬಿಡು. ಹಾಂ ಎಲ್ಲಿ ಹಿರಿಯರಿಗೆ ಒಟ್ಟ ಕಿಮ್ಮತ್ತ ಕೊಡಂಗಿಲ್ಲ. ಹಂಗೇನಿಲ್ಲ, ಚಂದಾಗ ಮಾತಾಡ್ಸ್ತಾ ಬಿನ್ನಾಣಿಗೆ ತಿದ್ದಂಗದ ಒಂದಿಟ್ಟು ಹತ್ತೊರಟ್ಟೆಗೆ ಇಟ್ಕೋ, ಇಲ್ಲ ಅಂದ್ರನ ಹಾಂ ಚಾ ಸೋಸಿ ಚಾ ಪುಡಿ ಹಂಗ ಒಗಿತೀವಲ್ಲ ಹಂಗ ಹಾಂ ಎಲ್ಲ ನಮ್ಮ ಕಡೆ ಬಾಚಿ ಬಚ್ಕೊಂಡು ಹಿಂದೆಗಡೆ ಚಾ ಪುಡಿ ಒಗದಂಗ ಒಗದು ಬಿಡ್ತಾರೆ ಯವ್ವ. ಹ್ಞೂ ನಿನ್ನ ಕೈಯಾಗ ಹತೋರಟ್ಟಿ ಇಟ್ಕೋ, ಮತ್ತ ನೀನು ಚಾ ಸೋಸಿದ್ದು ಚಾ ಪುಡಿ ಬೇಡ. ಇಲ್ಲವ, ಯಾ ಹಿರತೆ ನಾನು ನಾ ಏನು ಕೊಟ್ಟಿಲ್ಲ ಆಕಿಗೆ. ನೋಡ್ಕಿನ ನಮ್ಮ ಮನೆಗೆ ಬಂದು ನನಗ ನಮ್ಮ ಅತ್ತಿಗೆ ಮತ್ತೆ ಈಕೆ ಬೇಕು ಪಿಟಿಂಗ್ ಇಡಕ್ ಬಂದ್ಲನ? ಮಾಡ್ತೀನಿ ತಡಿ ನಿನಗೆ. ರೊಟ್ಟಿ ಪಟ್ಟಿ ಮಾಡ್ತಾ ಇಲ್ಲ ನಿನ್ ಸೊಸಿ? ಹ್ಞೂ ಹಂಗ ಚಲೋ ಅದಾಳ ಅಂತೇಳಿ ಕೈ ಬಿಡಕ್ ಹೋಗ್ಬೇಡ, ನೆತ್ತಿ ಮ್ಯಾಗ ಇಟ್ಕೋ, ಏರ್ಸ್ಕೋಬೇಡ. ಹ್ಞೂ ಸೊಸ್ತ್ಯಾರ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ಬೇಕು. ನಾ ಏನಾರ ಒಂದ್ ಈಟ್ ಕೈ ಬಿಟ್ರ ಮುಗಿದು ಹೋತ್ ನೋಡು, ಮಗನ್ ಕರ್ಕೊಂಡು ಪರಾರಿನ ಹಾಕ್ತಾರ, ಪತ್ತೆನ ಹಚ್ಚಂಗಿಲ್ಲ. ತಾಯಿ ಮಗನ ಬ್ಯಾರೆ ಮಾಡಾಕಂತೇಳಿನ ಸೊಸ್ತ್ಯಾರ ಬಂದಿರ್ತಾರೆ. ಯವ್ವಾ ನಾ ಹೇಳ್ತೇನೆ ನೋಡು, ಗಾ ನನ್ನ ಮಾತು ಕೇಳು ನೀನು. ಸಸ್ತ್ಯಾರ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ಬೇಕು. ಸಸ್ತ್ಯಾರ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ಬೇಕಾ? ಹ್ಮ್ ನಮ್ಮ ಅತ್ತಿ ಒಂದಿಟ್ಟು ಸುದ್ದ ಹಾಕತ್ತಾಳ, ಈಗ ಬೇಕೆ ಪಾತ್ರ ಕಿತ್ತಿ ಪಕ್ಕ ಅಂತೇಳಿ ಬಂದು ನಮ್ಮ ಅತ್ತಿ ತಲೆ ಕೆಡ್ಸಕತ್ತಾಳ. ಮಾಡ್ತೀನಿ ಬಾ, ಇವತ್ತು ನೀನನ್ನ ನಿನ್ನ ಜಲಮ್ನ ಮುಟ್ಕೊಂಡು ನೋಡಿರ್ಬೇಕು, ಹಂಗತಿ ಮಾಡ್ತಾ ಬಿಡ್ತೀನಿ ನಿನಗೆ. ಚಾ ತಗೊಂಬಾರಲೇ, ಎಟೋತ್ ಮಾಡ್ತಿ ಹನಿಮಿ? ತುಸ ಹೊತ್ತಾತ ನಿನ್ ಸೊಸಿ ಚಾ ಮಾಡ್ಕೊಂಡ್ ಬರ್ತೀನಿ ಅಂತ ಹೋಗಿ ಇನ್ನಾದ್ರೂ ತಂದಿಲ್ಲ. ಭಾಳ ಸೊಕ್ಕೈತಿ ನಿನ್ ಸೊಸಿ ಹತ್ರ. ನಾಳೆ ವಯಸ್ಸಾಗಿಂದ ನಿನ್ನನ ಮೂಲಿಗೆ ಕುಂದ್ರಸ್ತಾ ತಗೋ, ಮುರಿದು ಮೂಲ್ಯಾಗ ಮುರಿದು ಇಡ್ತಾರ ಸ್ವಸ್ತ್ಯಾರು. ಇನ್ನೊಮ್ಮೆ ನಮ್ಮನೆ ಆಜು ಬಾಜು ಹಾದಿರಬಾರ್ದಿಕ್ಕಿ, ಹಂಗತಿ ಮಾಡ್ತೀನಿ ಇವತ್ತ. ಹಾ ನಮ್ಮ ಅತ್ತಿಗೆ ಕಲಿಸ್ಕೊಡಕ್ ಬಂದಿಯಾ? ಇದೇನಿವ ನನಗೆ ಒಬ್ಬಾಕಿಗೆ ಚಾ ತಂದಿಯಲ್ಲ, ನಿಮ್ಮ ಅತ್ತಿಗೆ ತರ್ಬೇಕಿಲ್ಲ? ಮೂಲಾದಿ ಆದಾಗ ಚಾ ಕುಡಿಬಾರ್ದ್ರಿ, ಅದಕ್ಕೆ ತಂದಿಲ್ರಿ, ನೀವು ತಗೋರಿ. ಅವ್ವ ಅವ್ವ ಯವ್ವ ಯವ್ವ ಯವ್ವ, ಸುಡು ಚಾ ಚೆಲ್ಲಿಲ್ಲಲ್ಲ ಇಲ್ಲೇ ನಿನ್ನ ಸೊಸಿ. ಯವ್ವ ಉರಿಯಾಕತ್ತತ್ರೆ ಯವ್ವ. ಅಯ್ಯೋ ಅತ್ತಿಯಾರ ನೋಡಿದ್ದೆ ಇಲ್ರಿ, ಕೈ ಜಾರಿ ಬಿದ್ದು ಬಿಡ್ತ್ರಿ. ಯವ್ವ ಬಾ ಸುಡ್ತನ್ರಿ. ಯವ್ವ ಒಳೆ ಬಂದೆ ಯವ್ವ ನಾ ನಿಮ್ಮ ಮನೆಗೆ ನೋಡಲೆ ಗಾ, ಇನ್ನೇನು ಹಿಂಗ್ ಹಿಡ್ಕೊಂಡು ಹೋಗ ಬಂದು ಸೊಂಡಿಗೆ ಚಲಿ ಬಿಟ್ಲ ಚಾನ. ಯವ್ವ ಸೊಂಡಿ ಉರಿಯಾಕತ್ತೂರೆ ಯವ್ವ ನನ್ನ. ಹ್ಮ್ ಹೆಂಗೈತಿ ಮುಟ್ ಮುಟ್ ಬಂದ್ ನೋಡಿರ್ಬೇಕು. ಇನ್ನೊಮ್ಮೆ ನಮ್ಮ ಮನೆ ಆಜುಬಾಜು ಹಾದಿರಬಾರ್ದು. ನೋಡ್ಕೊಂಡು ಕೊಡಾಕ್ ಬರ್ತೈತಿ ಇಲ್ಲಿ ನಿನಗೆ, ಕೈಯಾಗ ಕಾಲಾಗ ನೋಡ್ಕೊಂಡು ಅಡ್ಡಾಡಕ್ ಕಲಿ. ಎತ್ತಿ ನನ್ ತಪ್ಪಾತ ಎತ್ತಿ, ಎತ್ತಿ ಇನ್ನೊಮ್ಮೆ ಇಂಥ ತಪ್ಪು ಮಾಡಂಗಿಲ್ಲ ಎತ್ತಿ, ನನಗೆ ಕ್ಷಮಿಸ ಎತ್ತಿ, ನನಗೆ ಕ್ಷಮಿಸ್ರಿ, ಇನ್ನೊಮ್ಮೆ ಇಂಥ ತಪ್ಪು ಮಾಡಂಗಿಲ್ರಿ. ಕುಂದ್ರಿ, ಇನ್ನೊಂದ್ ಕಪ್ ಚಾ ಮಾಡ್ಕೊಂಡ್ ಬರ್ತೀನಿ ಅಂತ ಕುಡ್ದ ಹೋಗಕಂತ್ರಿ. ಯವ್ವ ನಿಮಿಷಾನು ಬೇಡ ಏನು ಬೇಡ ಯವ್ವ, ಸಂಡಿ ನೋಡ ಯವ್ವ, ಕರದು ಕಡುಬಿನ ಗತೆ ಬುರು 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 ಉಬ್ಬಿ ಬಿಡ್ತಲ್ಲ ಯವ್ವ. ನಿನ್ನ ಚಾ ಮುನ್ನ ಬೇಡ ಯವ್ವ, ಹೊಕ್ಕಿನಿ.
ಏನು ರೂಪದಾಗ ಆಟ ಒಂದಿಟ್ಟು ದಪ್ಪ ಐತೆ, ಕೂದಲೊಂದು ಕೆಂಚದಾವ, ಇದೊಂದ ನೋಡು.
ಎತ್ತಿ ಎತ್ತಿ ಮತ್ತ ಪಾರ್ವತಿಯವ್ರನ್ನ ನಮ್ಮ ಅಣ್ಣಗ ತಗೊಂಡ್ರೆ ಹೆಂಗ ಇರ್ತತಿ?
ಸುಮ್ ಕುಂದ್ರಪ್ಪ, ಯಾರ ಕೇಳಿಸ್ಕೊಂಡ್ರ ಪಡ್ನ ಬಡ್ದಾರ. ಇನ್ನೊಬ್ರು ಯಾಕ ಯಪ್ಪ ಮಲ್ಲಪ್ಪ ಕೇಳಿಸ್ಕೊಂಡ್ರ ಚೀತು ಅಂತಾನ ನನಗ ನಿನಗ ಕೂಡೆ. ಏನ್ ಮಾತಾಡಕತ್ತೀರಿ, ಬುದ್ಧಿಗಿದ್ದ ಐತಿಲ್ ನಿಮಗಂತೆ ಸಿಟ್ಟಿಗಿದ್ದಾನೆ ಸುಮ್ಮಿರಯ್ಯಪ್ಪ.
ಸಕ್ಕು ಡಾರ್ಲಿಂಗ್, ಸಕ್ಕು ಡಾರ್ಲಿಂಗ್, ಇನ್ನೂ ಹಿಂದದಿ ನೀನು. ಅಣ್ಣನ ಮನಸ್ನ್ಯಾಗ ಪಾರ್ವತಿಯವ್ರು ಅದಾರ.
ಹುಚ್ಚಪ್ಪ ಹೇಳು, ಸುಮ್ಮನೆ ಏನೇನಾರ ಕಲ್ಪಿಸ್ಕೊಂಡ್ ಮಾತಾಡಕ್ ಹೋಗ್ಬೇಡ ನೀನು.
ನಾ ಹುಚ್ಚಪ್ಪಲ್ಲ, ನೀ ಹುಚ್ಚಿ. ಎತ್ತಿ, ಅಣ್ಣ ಪಾರ್ವತಿಯವ್ರನ್ನ ಇಷ್ಟಪಡ್ತಾನ. ಪಾರ್ವತಿಯವರು ಇಷ್ಟಪಡ್ತಾರೋ ಏನಿಲ್ಲೋ ಗೊತ್ತಿಲ್ಲ, ಆದ್ರ ಅವ್ರ ಮನಸ್ಸಿನ್ಯಾಗೂ ಅಣ್ಣನ ಬಗ್ಗೆ ಏನೋ ಒಂಥರ ಆ, ಭಾವನೆ ಐತಿ ಅಂತ ನಾ ಅನ್ಕೊಂಡಿನಿ. ಆದ್ರ ಅದು ಏನಂತ ನನಗೂ ಪೂರ್ತಿ ಹಕೀಕತ್ತು ಗೊತ್ತಿಲ್ಲವ.
ನೀ ಏನ್ ಹೇಳಾಕತ್ತೀಯಪ್ಪ, ನಮ್ಮ ಮಲ್ಲಪ್ಪ ಅಂತವಲ್ಲಪ್ಪ.
ನೀ ಏನ ನಾ ದೊಡ್ಡ ತಪ್ಪು ಮಾಡ್ದಾರಂಗ ನಮ್ಮಲ್ಲಪ್ಪ ಅಂತವಲ್ಲಪ್ಪ ಅಂತ ಹೇಳ್ತೀಯಲ್ ಬೇ ಸಕ್ಕು ಡಾರ್ಲಿಂಗ್. ಯಾಕ ಅಣ್ಣ ಮನುಷ್ಯ ಅಲ್ಲ, ನಾವು ಪ್ರೀತಿ ಹುಟ್ಟಬಾರ್ದನ? ನೀ ಏನ್ ಚಂದ ಹೇಳ್ತಿ ಬೇ.
ಆದ್ರೂ ಇದನ್ನ ನನಗ ನಂಬಕ್ಕಾಗವಲ್ದಪ್ಪ. ಹಾಗ ನೀ ಸುಮ್ಮನೆ ಏನೇನಾರ ಕಲ್ಪಿಸ್ಕೊಂಡು ಮಾತಾಡಕ್ ಹೋಗ್ಬೇಡ.
ಎತ್ತಿ, ನಾ ನಿನ್ನ ಅಳಿಯಾದೀನಿ. ಹ್ಮ್ ನಿನ್ನಷ್ಟ ಚಾಲಕ್ತನ ಬುದ್ಧಿ ನನಗೂ ಬಂದತಿ. ನಾನು ಎಲ್ಲ ನೋಡೀನಿ. ಬೇಕಂದ್ರೆ ನೀ ಅಬ್ಸರ್ವ್ ಮಾಡು. ಹ್ಮ್ ಅವರು ನೋಡು, ಆ ಅವರು ಪಾರ್ವತಿಯವರು ಮನಿ ಬಂದಾಗ ಅಣ್ಣನ ಮುಖದಾಗ ಒಂದು ಕಳೆನ ಬ್ಯಾರೆ ಇರ್ತತಿ. ಆ, ನೋಡ್ಬೇಕಂದ್ರ ನೀನು ದಿಟ್ಟಿಸ್ ನೋಡಿಲ್ ನೀನು.
ಆದ್ರೂ ಇದು ನಂಬಕ್ಕಾಗವಲ್ದು ಬಿಡ ಅಯ್ಯಪ್ಪ. ಏನ್ ಹೇಳಾಕತ್ತಿಲ್ಲ ಲಕ್ಷ್ಮಿ ನೀನು?
ಹೋಗೋ ಮಂಜಾಳ ಹೋಗ, ಆಗೇಲಿಂದ ಹಳೇ ಟೇಪ್ ರಿಕಾರ್ಡ್ ಗತಿ ಒಳ್ಳ ಮಳ ಆ ಹೇಳಿದ್ದ ಹೇಳ್ತಿ ಹೇಳಿದ್ದ ಹೇಳ್ತಿ. ನಾ ಹೇಳಿದ್ದಟ್ ಕಿವ್ಯಾಗ ಹಾಕೋನವಲ್ಲ ಬಿ. ನೋಡಿಲಿ, ನೀನು ಹಿಂಗ ಸುಮ್ಮನ ಬಿಟ್ಟೆ ಅಂದ್ರ ಅಣ್ಣ ಮುದುಕಾಗಿ ಹೊಕ್ಕನ, ಜೀವನ ಪರ್ಯಂತ ಸನ್ಯಾಸಿಯಾಗಿ ಉಳ್ಕೊಂತಾನ ನೋಡು. ಹಾ, ಇನ್ನೊಂದು, ಅವ ತನ್ನ ಮನಸ್ಸಿನಾಗಿಂದು ಪಾರ್ವತಿಯವ್ರಿಗೆ ಎಂದೂ ಹೇಳಂಗಿಲ್ಲ. ಹಂಗ ಅವ್ರು ನೋಡುದು, ನಗೋದು, ಗಪ್ನ ಕುಂದ್ರೋದು. ಅದೇನ ಮನಸ್ನ್ಯಾಗ ಮಂಡಕ್ಕಿ ತಿನ್ನೋದಂತಾರಲ್ಲ, ಹಂಗ ಮಂಡಕ್ಕಿ ತಿನ್ಕೊಂಡು ಆ ಸುಮ್ಮನೆ ಇದ್ದು ಬಿಡ್ತಾನ ನೋಡು. ನಮ್ಮಣ್ಣ ಜೀವನದಾಗ ಯಾರನ್ನೂ ಇಷ್ಟಪಟ್ಟವಲ್ಲ, ಯಾ ಹೆಣ್ಣು ಮಕ್ಕಳನ್ನು ಕಣ್ಣು ಎತ್ತಿ ನೋಡ್ದವಲ್ಲ. ಆದ್ರ ಪಾರ್ವತಿಯವ್ರನ್ನ ಕಂಡ್ರ ಅದು ಏನೋ ನಮ್ಮ ಅಣ್ಣನ ಕಣ್ಣಾಗ ಒಂದು ತರ ಮಿಂಚಿರ್ತತಿ. ಎತ್ತಿ ನೀ ಅಬ್ಸರ್ವ್ ಮಾಡು.
ಹಾಗ ನನಗೆ ಯಾಕ ನಂಬಕ್ನು ಆಗವಲ್ದು. ಅಲ್ಲ, ಹುಡುಗಿ ದಿಪ್ಗಟ್ಟೈತಿ, ಮತ್ತೆ ಕೂದ್ಲು ಕೆಂಚದಾವು, ಹ್ಮ್ ಮಕಾನು ಅದೇನು ಲಾಲಿಗತೆ ಐತೆಪ್ಪ ಅದರದು ಹುಡುಗಿದು. ಆದ್ರ ಗುಣದಾಗ ಮಾತ್ರ ಎತ್ತಿದ ಕೈ ನಮ್ಮಲ್ಲಪ್ಪ. ಅದು ಹೆಂಗ? ಅಲ್ಲ, ನಾ ಎಷ್ಟೋ ಹೆಣ್ಣು ತೋರ್ಸೀನಿ, ಮಿನ್ನ ಮಿನ್ನ ಹೆಣ್ಣು ತೋರ್ಸೀನಿ, ತೆಳ್ಳಗ ಬಳ್ಳಿ ಅಂತ ಹುಡುಗಿಯರನ್ನ ತೋರ್ಸೀನಿ, ಅಂತಾರ್ನ ಇಷ್ಟಪಟ್ಟಿಲ್ಲ. ನೀ ಹೇಳೋದು ನೋಡಿದ್ರ ನನಗೆ ಯಾಕ ಸಂಶಯನ ಬರಾಕತ್ತತಿ. ಮುಲ್ಲ ನೀನ ಎತ್ತಾಗರ ಏನಾರ ನೋಡಿ ಏನಾರ ತಿಳ್ಕೊಂಡಿರ್ಬೇಕು. ಹ್ಮ್ ಅಂತಿಂತ ಹುಡುಗಿಯರ್ನ ರಿಜೆಕ್ಟ್ ಮಾಡ್ಯಾನ, ಇನ್ನ ಈಗಿನ ಏನು ಒಪ್ಕೊಂತಾನ? ಹಾಗ ಸುಮ್ಮನ ನೀ ಏನ ತಿಳ್ಕೊಳಕ್ ಹೋಗ್ಬೇಡ, ಸುಮ್ಕುಂದ್ರ ಮುಲ್ಲ.
ಏ ಎತ್ತಿ, ಮತ್ತೆಲಿ ಬಿಸಿ ಮಾಡಕ್ ಹೋಗ್ಬೇಡ.
ನಮ್ಮಲ್ಲಪ್ಪ ಆ ಹುಡುಗಿನ ಇಷ್ಟಪಡಕ್ ಚಾನ್ಸೇ ಇಲ್ಲ. ಹ್ಮ್ ಅಲ್ಲ, ಕಣ್ಣಿಗೆ ನಾಟದಂತ ಹುಡುಗಿನ ತಂದು ತೋರಿಸಿದ್ರು ಒಲ್ಲೆ ಅಂದಾನ. ಇನ್ನು ಈಕಿನೇನ ಹೋಗ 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 ಹುಚ್ಚಬರಿಗೆ ಹೋಗು. ನೀನು ಮಾತು ಕಟ್ಕೊಂಡು ಮಲ್ಲಪ್ಪನ ಹತ್ರ ಹೋಗಿ ಕೇಳಿದ್ನಿ ಅಂದ್ರೆ ಹುಚ್ಚಬರಿಗೆ ಅದೇನು ಹೇಳು.
ಓ ದೇವ್ರೇ, ಈಕಿ ಹೆಂಗ ಅರ್ಥ ಮಾಡಿಸ್ಲಿ? ಸಕ್ಕು ಡಾರ್ಲಿಂಗ್, ನಾ ಹೇಳೋದು ಒಂದ್ ಸ್ವಲ್ಪ ಕೇಳು. ನಿಜವಾಗ್ಲೂ ನಾ ಹೇಳಾಕತ್ತೀನಿ ಕೇಳ್ಬಿ. ಎತ್ತೀನಿ ನಾನೇಗೂ ನೋವ. ಹಾ, ಅಣ್ಣ ಪಾರ್ವತಿಯವ್ರನ್ನ ಇಷ್ಟ ಪಡಾಕತ್ತಾನ, ನೀ ಅಬ್ಸರ್ವ್ ಮಾಡಕ್ ಒಲ್ಲಿ ಅಂತ ಎಲ್ಲಿ ಬೇ? ನನ್ನ ಮಾತು ಒಂದ್ ಈಟರ್ ಕೇಳು, ಕೇಳಿಸ್ಕೊಳಕೊಳ್ಳ. ನಾ ಇನ್ನೂ ಮಾತಾಡೋದು ಮಾತಾಡ್ತಿರ್ತಾನೆ, ಬಾಯಿ ಮಾತು ಬಾಯಾಗಿರ್ತಾಳ, ಅಲ್ಲಿ ತಂದ ಹೊಡೆದು ಬಿಡ್ತಾಳ. ಎತ್ತಿ, ಪ್ರೀತಿಗೆ ಕಣ್ಣಿಲ್ಲ, ಪ್ರೀತಿ ಕುರುಡಾಗಿರುತ್ತ. ಚಂದ ಇದ್ರಷ್ಟ ಪ್ರೀತಿ ಹುಟ್ಟುತ್ತ ಅಂತಿಲ್ಲ. ಪ್ರೀತಿ ಅನ್ನೋದು ಅದಕ್ಕ ಬಣ್ಣ, ರೂಪ, ಆ ಸೌಂದರ್ಯ ಇದು ಇರಲ್ಲ. ಯಾರಿಗೆ ಆವಾಗ ಬೇಕಾದ್ರೂ ಪ್ರೀತಿ ಹುಟ್ಟುಕೋಬಹುದು, ಅರ್ಥ ಮಾಡ್ಕೋ. ಇನ್ನು ಯಾವ ತರದಿಂದ ಹೇಳ್ಬೇಕಪ್ಪ ಈ ಮುದುಕಿಗೆ?
ಹ್ಮ್ ಹಂಗಾರೆ ಈಗೇನ್ ಮಾಡಂದಿ?
ಮದ್ವಿ ಜವಳಿ ತರಕ್ ಹೋಕ್ಕಿವೆ, ಆವಾಗ ನಿಲವಕ್ಕರ್ನ ಪಾರವಕ್ಕರ್ನ ಕರ್ಕೊಂಡು ಹೋಗುಣ. ಹಾ, ಅಲ್ಲಿ ನಿನಗ ಹಕೀಕತ್ತು ಗೊತ್ತಾಗತ್ತ. ಅಣ್ಣನು ಕರ್ಕೊಂಡು ಹೋಗುನು. ಹ್ಮ್, ನೀ ಅಲ್ಲಿ ಒಂದ್ ಸ್ವಲ್ಪ ಅಣ್ಣನ ಅಬ್ಸರ್ವ್ ಮಾಡ್ಕೊಂಡು ಹೋಗು. ಅವ್ನ ಕಣ್ಣು ಅಬ್ಸರ್ವ್ ಮಾಡ ಮೊದ್ಲೇಕ, ಅರ್ಥ ಆಯ್ತಾ?
ಹ್ಮ್ ಆತ್ ತಗೋ, ನೀ ಹೇಳ್ದಂಗ ಮಾಡ್ತೀನಿ. ಹ್ಮ್ ಹಂಗೇನಾರ ಇತ್ತು ಅಂದ್ರೆ ಹ್ಯಾಂಗ ಮಾಡುದ ಯಪ್ಪ? ಹಾ, ಅವ್ರ ಮನ್ಯಾಗ ಏನ್ ತಿಳ್ಕೊಳಕಿಲ್ಲ.
ಏ ನಿಮ್ಮ ಅಪ್ನ ಇವ್ ಮೊದ್ಲೇಕ್ ಹೇಳಿದ್ ಕೇಳಂದ್ರೆ ಕೇಳಾಕೊಳ್ಳ. ಅದನ್ನ ಮುಂದಿನ ಮಾತು ಮುಂದೆ. ಮೊದ್ಲೇಕ ನೀನು ಅದನ್ನ ಸತ್ಯನ ತಿಳ್ಕೊ, ಮುಂದೆ ಏನ್ ಮಾಡ್ಬೇಕಂತ ನಾ ಹೇಳ್ತೇನೆ.
ನೀನು ಯಾಕೆ ಪ್ರೀತಿ ಪ್ರೇಮ ಅಂತೇಳಿ ಬಾ ತಿಳ್ಕೊಂಡಂಗದಿ? ಯಾಕ ನೀನು ಯಾವಕಿನಾರ ಲವ್ ಪವ್ ಮಾಡಿಯೇನ? ಅದಕ್ಕ ಇಟ್ಟು ಎಬ್ಸಿಯನ್ ನೀನು?
ಏ ನಮ್ದು ಲವ್ ಹಿಂಗತಿ ಅಲ್ಲಪ್ಪ, ನಮ್ಮ ಅಣ್ಣನ ಗತಿ ಇಲ್ಲ. ಏನಿದ್ರು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ ನಾನು. ನಿನ್ ಮುಂದೆ ಬಂದು ಹಿಂಗೆಲ್ಲ ಮಾಡಂಗಿಲ್ಲ. ಇವೆಲ್ಲ ನೈನ್ಟೀನ್ ಫಾರ್ಟಿ ಸೆವೆನ್ ಮಾಡ್ಲಿ ಇವು. ಏ ಇವೆಲ್ಲ ನಮಗ್ ಬಗೆಹರಿ ಮಾತಲ್ಲ.
ಹುಡುಕುದು ಹುಡುಕ್ತಿಲ್ಲ, ಚಂದ ಅನ್ನಕಿನ ಹುಡುಕು, ಚಂದ ಅನ್ನಕಿನಕಿನ ನಿನಗ ಕೂಳ್ ಹಾಕುವಾಕಿನ ಹುಡುಕ ಯಪ್ಪ. ಮತ್ತ ಅದೇನ ಅಂತಾರಲ್ಲ, ಮತ್ ನೀನ ಆಕಿ ಕುಂತ್ಕೊಂಡ್ ಕೂಳ್ ಹಾ ಮಾಡಿ ಹಾಕು ಅಂತ ಆಕಿನ ಹುಡುಕ್ ಬೇಡ.
ಎತ್ತಿ, ನೀ ಅದಿಯಲ್ಲ, ಎಲ್ಲಿ ಹೋದ್ರು ನೀನ್ ಕರ್ಕೊಂಡ್ ಹೋಕ್ಕಿನಿ. ನಾನು ಹೆಂಡತಿ ಮಾಡ್ಲಿಕ್ಕಂದ್ರೆ ಏನಾತು? ನೀ ಅದಿಯಲ್ಲ, ನೀ ಮಾಡಿ ಹಾಕಕ್ಕಂತ.
ಏ ಹಲ್ಕಟ್ಟು ಬಾಡಿ, ನಾನೇನಿನ ನಿನ್ನ ಅಡ ಇಟ್ಕೊಂಡಿರನ್ನ? ಹಾ, ನಾ ಮಾಡಿ ಹಾಕ್ಬೇಕಂತ ನಾ ಯಾಕೆ ನಿಮ್ಮ ಹಿಂದಿಂದ ಓಡಾಡಕ್ ಹೋಗ್ಲಲ್ಲ? ನೋಡಿ ಅವ್ನ ಎಲ್ಲಿಂದ ಎಲ್ಲಿ ಜಾಪ್ ಹಾಕ್ಯಾನ.